ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಯವರೆಗೂ ಕೂಡ ತನ್ನ ಶತ್ರುಗಳು ಯಾರಿದ್ದಾರೆ, ಅದರಿಂದ ಸಂಕಷ್ಟಗಳು ಹೇಗೆ ಪ್ರಾರಂಭ ಆಗ್ತದೆ, ಹಾಗೆ ಸಂಕಷ್ಟದಿಂದ ಹೇಗೆ ನಷ್ಟವನ್ನು ಹೊಂದ್ತಾರೆ. ಶತ್ರು ಅನ್ನೋದಕ್ಕಿಂತ ನಿಮಗೆ ಹೇಗೆ ಸಮಸ್ಯೆಗಳು ಕರ್ಮದಿಂದ ಬರ್ತದೆ, ಯಾವ ಕರ್ಮದಿಂದ ನಿಮಗೆ ಈ ಸಮಸ್ಯೆ, ಈ ಸಮಸ್ಯೆಯಿಂದ ನಿಮಗೆ ನಷ್ಟ. ಒಂದು ರಾಶಿಯನ್ನು ತಗೊಂಡಾಗ ನಾವು ಮುಖ್ಯವಾಗಿ ರೋಗಸ್ಥಾನ, ಅಡೆ ತಡೆ ಸ್ಥಾನ, ಸಾಲಸ್ಥಾನ, ಕೆಲಸದ ಸ್ಥಾನ, ಕರ್ಮದ ಸ್ಥಾನ, ಶತ್ರುಸ್ಥಾನ ಇವೆಲ್ಲವನ್ನು ನೋಡ್ತೀವಿ. ಈ ಶತ್ರುಸ್ಥಾನ ಅಂದಾಗ ಬರ್ತಕ್ಕಂಥ ವಿಚಾರ ಏನು? ಬಾಧೆಗಳು, ಬಾಧೆ, ಸಾಲ ಬಾಧೆ, ಶತ್ರು ಬಾಧೆ, ರೋಗ ಬಾಧೆ, ಬಾಧಾಸ್ಥಾನ, ನಿಮಗೆ ಬಾಧಕ ಸ್ಥಾನ ಅಂತ ಕೊಡ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರ ಇವತ್ತಿನ ವಿಡಿಯೋ ನೋಡೋದಾದರೆ ನಿಮಗೆ ಯಾರು ಬಾಧೆ, ಹೇಗೆ ಬಾಧೆ ಪ್ರಾಪ್ತಿಯಾಗ್ತದೆ, ಯಾವ ಒಂದು ಕಾರಣಾಂತರಗಳಿಂದ ಬಾಧೆ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ, ಆ ಬಾಧೆಗೆ ಹೇಗೆ ಸಂಕಷ್ಟಗಳು, ಸಂಕಷ್ಟ ಅಷ್ಟಮ ಸ್ಥಾನ ಸಂಕಷ್ಟದ ಸ್ಥಾನ ಇದು, ಒಂದಲ್ಲ ಒಂದು ರೀತಿಯಾದಂಥ ಸಮಸ್ಯೆಗಳನ್ನು ಕೊಡ್ತಕ್ಕಂಥ ಸ್ಥಾನ, ಅದರಿಂದ ಹೇಗೆ ನಷ್ಟಗಳನ್ನು ಹೊಂದ್ತೀರ, ಮೂರು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅಧಃಪತನ ಅಂತ ನೋಡೋದಾದರೆ ಈ ಮೂರು ಬೇಕು, ಈ ಮೂರು ಸಮಸ್ಯೆಯನ್ನು ಕೊಡುತ್ತೆ. ಅದರಲ್ಲೂ ವಿಶೇಷವಾಗಿ 8, 12. ಇದು ಒಂದು ರೀತಿಯಾಗಿ 8, 12 ವಿಪರೀತ ರಾಜಯೋಗ ಎಕ್ಸೆಟ್ರಾ ಎಲ್ಲ ನೋಡ್ತೇವೆ ನಾವು. ಆದರೆ ಇಲ್ಲಿ ವಿಪರೀತವಾಗಿದ್ದು ರಾಜಯೋಗ ಪರಿಣಾಮವನ್ನು ಬೀರುತ್ತೆ, ಅದು ಕೂಡ ಸಮಸ್ಯೆಯನ್ನು ಮಾಡ್ತದೆ, ಅದೊಂದು ರೀತಿಯಾಗಿ ನೋಡೋದಾದರೆ. ಆದರೆ ಇಲ್ಲಿ ನಮಗೆ ಸಂಕಷ್ಟಗಳ ಸರಮಾಲೆಗಳನ್ನು ಒಡ್ತಕ್ಕಂಥದ್ದು ತ್ರಿಕ್ಸ್ಥಾನಗಳು, ಆರರ ಸ್ಥಾನ, ಅಷ್ಟಮ ಸ್ಥಾನ, ಹಾಗೆ ದ್ವಾದಶ ಸ್ಥಾನ. ಈ ಮೂರು ವೆರಿ ವೆರಿ ಬ್ಯಾಡ್ ಒಂದು ಹೌಸಸ್ ಅಂತ ಕರಿತೀವಿ. ಯಾತಕ್ಕೆ ಎಲ್ಲದಕ್ಕೂ ಅಲ್ಲ, ಇವನ್ 6, 8, 12 ಈ ಸ್ಥಾನಗಳನ್ನು ತ್ರಿಕ್ಸ್ಥಾನ, ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ಹುದ್ದೆಗಳು, ಅಥವಾ ನೀವು ಸರಿಯಾಗಿ ಏನು ಸೈಂಟಿಸ್ಟ್ ಆಗಿರ್ತೀರಾ, ಇದು ಥರದ್ದು ಬೇಕೇ ಬೇಕಾಗುತ್ತೆ. 8, 12ಗಳು ಬೇಕೇ ಬೇಕು. ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಇವೆಲ್ಲ ಆಗ್ತದೆ. ಆದರೆ ನೆಗೆಟಿವ್ ಟ್ರೆಂಡ್ಸ್ ನಿಮಗೆ ಸಮಸ್ಯೆಗಳೆಲ್ಲಿಂದ ಬರ್ತದೆ, ಹೇಗೆ ಈ ಬಾಧೆಗಳು ಕಾಡ್ತಕ್ಕಂಥದ್ದು ಇರ್ತದೆ, ಆ ಬಾಧೆಗಳಿಂದ ಹೇಗೆ ಸಂಕಷ್ಟಗಳು ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ, ಆ ಸಂಕಷ್ಟಗಳಿಗೆ ಹೇಗೆ ನಷ್ಟವನ್ನು ಹೊಂದತಕ್ಕಂಥದ್ದು ಇರ್ತದೆ, ಇವೆಲ್ಲ ವಿಚಾರಗಳನ್ನು ನಾವು ಕೂಲಂಕುಷವಾಗಿ ಮಾಡಬೇಕು.
ಜಸ್ಟ್ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿ ಕುಜನ ತತ್ವ. ಇಲ್ಲಿ ಕೂಡ ನೋಡಿ ಬುಧ ನೀಚ ಸ್ಥಾನದಲ್ಲಿದ್ದಾನೆ, ಶತ್ರು ಸ್ಥಾನ. ನೀಚ ಅನ್ನೋದಕ್ಕಿಂತ ಶತ್ರು ಸ್ಥಾನ. ಅದೇ ಆರರ ಸ್ಥಾನದಲ್ಲಿ ನೋಡಿ, ಅಲ್ಲೂ ಶತ್ರು ಸ್ಥಾನ. ಯಾಕೆ ಈ ಒಂದು ವಿಚಾರ ನಿಮಗೆ ತಿಳಿಸ್ತಾ ಇದ್ದೇನೆ? ಅಲ್ಲಿಂದ ಅಷ್ಟಮ ಸ್ಥಾನ ಯಾರೋ ಬುಧನಿದ್ದಾನೆ ನೋಡಿ, ಇಲ್ಲೂ ಕೂಡ ನೀಚ, ಆರಲ್ಲೂ ನೀಚನ ಅಂದರೆ ಶತ್ರುನಾದ ಬುಧ, ಅಷ್ಟಮ ಸ್ಥಾನದ ಅಧಿಪತಿನೂ ಕೂಡ ನಮಗೆ ಬುಧನಾದ. ಅಲ್ಲಿ ಚಂದ್ರ ನೀಚ ಆಗ್ಬಿಟ್ಟ. ಎಲ್ಲಿ? ಅಷ್ಟಮ ಸ್ಥಾನದಲ್ಲಿ. ಅದೇ 12ರ ಸ್ಥಾನ, 12ರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿ, ಅಲ್ಲೂ ಸಹಿತವಾಗಿ ಚಂದ್ರನ ಸ್ಥಾನ ಅಷ್ಟು ಉತ್ತಮತ ಇಲ್ಲ. ಈ 12ರ ಸ್ಥಾನ ತುಲಾರಾಶಿ ಬರ್ತದೆ. ಶುಕ್ರನ ಸ್ಥಾನ, ಕುಜನ ಸ್ಥಾನ, ಬುಧನ ಸ್ಥಾನ, ಮೂರೂ ವಿಶ್ಲೇಷಣೆಯನ್ನು ನಾವು ಮಾಡಬೇಕಾಗ್ತದೆ. ವೃಶ್ಚಿಕ ರಾಶಿಯವರಿಗೆ ಬಾಧೆಗಳು ಹೇಗೆ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ, ಶತ್ರುಗಳು ಹೇಗೆ ಪ್ರಾರಂಭ ಆಗ್ತಕ್ಕಂಥದ್ದಿರ್ತದೆ, ಶತ್ರು ಬಾಧೆ, ಅದರಿಂದ ಸಮಸ್ಯೆಗಳ ಬಾಧೆ ಹೇಗೆ ನೋಡಿ. ವೃಶ್ಚಿಕ ರಾಶಿಯವರ ತತ್ವವನ್ನು ನೋಡಿದಾಗ ಜಲತತ್ವ, ನಿಮಗೆ ನಿಮ್ಮ ಮನಸ್ಥಿತಿನೇ ದೊಡ್ಡ ಶತ್ರುವಾಗಿ ಪರಿಣಾಮವನ್ನು ಬೀರ್ತದೆ. Just simple method. ಚಂದ್ರ ನೀಚ, ಎಲ್ಲಿ? ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚ. ನಿಮ್ಮ ಮನಸ್ಥಿತಿ, ಆ ಮನಸ್ಥಿತಿಗೆ ಅನುಗುಣವಾಗಿ ಶತ್ರುಗಳ ಬಾಧೆ ಉತ್ಪತ್ತಿಯಾಗೋದ್ರಲ್ಲಿ ಡೌಟೇ ಇಲ್ಲ. ನಿಗೂಢವಾಗಿರ್ತಕ್ಕಂಥ ಕಾರ್ಯ ಚಟುವಟಿಕೆಗಳು. ವೃಶ್ಚಿಕ ರಾಶಿಯನ್ನು ನೋಡ್ಕೊಳ್ಳಿ. ವೃಶ್ಚಿಕ ರಾಶಿಯವರ ತತ್ವವನ್ನು ನೋಡಿದಾಗ ಸುಮ್ಮನೆ ಇರ್ತಾರೆ, ಏನು ಗೊತ್ತೇ ಇಲ್ಲ ಅಂತಕ್ಕಂಥದ್ದು ಇರ್ತದೆ. ಯಾವಾಗಾದರೂ ಒಂದ್ಸತಿ ಟಕ್ ಅಂತ ಕೊಟ್ಟುಬಿಡ್ತಾರೆ. ಇದು ವೃಶ್ಚಿಕ ರಾಶಿಯ ತತ್ವ. ಶತ್ರುಗಳು ಹೇಗೆ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ? ಯಾವಾಗ ನೀವು ಸುಮ್ಮನೆ ಏನೂ ಗೊತ್ತೇ ಇಲ್ಲ, ಏನೂ ಮಾಡೇ ಇಲ್ಲ, I mean ಒಂದು ಆ ರೀತಿಯಾದಂಥ ಮನೋಭಾವತೆ ಇದಕ್ಕಿದ್ದ ಹಾಗೆ ಚೆನ್ನಾಗಿದ್ದು ಕೋಪಗೊಂಡು ಸಮಸ್ಯೆಗಳನ್ನು ಮಾಡಿ ಇದೇನಾಗ್ತದೆ, ನಿಮಗೆ ಶತ್ರುಗಳು ಉತ್ಪತ್ತಿ ಆಗ್ತಾ ಬರ್ತಾರೆ, ಸಂಕಷ್ಟಗಳು ಉತ್ಪತ್ತಿ ಆಗ್ತಾ ಬರ್ತಾರೆ, ಸಾಲ ಬಾಧೆಗಳು ಉತ್ಪತ್ತಿ ಆಗ್ತಾ ಬರ್ತದೆ. ತನ್ನ ಮನಸ್ಥಿತಿನೇ ಶತ್ರುಗಳನ್ನಾಗಿ ಪರಿಣಾಮವನ್ನು ಬೀರ್ತದೋ ಅಲ್ಲಿ ಬುದ್ಧಿಯ ಪ್ರಮಾಣ ಕಡಿಮೆ ಆಯಿತು, ಹೌದಲ್ವೋ? ಅದಕ್ಕೋಸ್ಕರ ಅಷ್ಟಮ ಸ್ಥಾನ ಯಾರು? ಮಿಥುನ ರಾಶಿ ಇಟ್ಟ. ಮಿಥುನ ರಾಶಿ ಏನು? ಬುದ್ಧಿಯ ಸ್ಥಾನ. ಅಲ್ಲಿ ಮಾತುಕತೆ, ಕಮ್ಯುನಿಕೇಷನ್, ಲ್ಯಾಕ್ ಆಫ್ ಕಮ್ಯುನಿಕೇಷನ್ ಇದೆ ನಿಮ್ಮಲ್ಲಿ, ಲ್ಯಾಕ್ ಆಫ್ ಕಮ್ಯುನಿಕೇಷನ್ ನೋಡಿ. ಅಲ್ಲಿಂದ ಆರರ ಸ್ಥಾನವನ್ನು ನೋಡಿ. ಆರರ ಸ್ಥಾನ ಮಿಥುನ ರಾಶಿಯಿಂದ ಆರರ ಸ್ಥಾನ ಯಾವುದು? ಅದೇ ವೃಶ್ಚಿಕ ರಾಶಿ. ನಿಮ್ಮಲ್ಲಿ ಆ ಕಮ್ಯುನಿಕೇಷನ್ ಗ್ಯಾಪ್, ನಿಮ್ಮ ಮಾತು ನಿಮ್ಮ ಶತ್ರುವನ್ನಾಗಿ ಮಾಡ್ತಕ್ಕಂಥದ್ದಿರುತ್ತೆ, ಮಿತ್ರರನ್ನಾಗಿ ಮಾಡ್ತಕ್ಕಂಥದ್ದು ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಮನಸ್ಥಿತಿ is more important. ವೃಶ್ಚಿಕ ರಾಶಿಯ ತತ್ವನೇ ಕುಜನ ತತ್ವ. ಕುಜತತ್ವ ಆದರೂ ಕೂಡ ಜಲತತ್ವ.
ಚಂದ್ರ ಅಲ್ಲಿ ನೀಚ ಸ್ಥಾನವನ್ನು ಪಡ್ಕೊಂಡಿದ್ದ, ಮನಸ್ಥಿತಿ ಒಂದೇ ರೀತಿಯಾಗಿ ಇರಕ್ಕೆ ಬಿಡೋದಿಲ್ಲ ವೃಶ್ಚಿಕ ರಾಶಿಯವ್ರಿಗೆ. ಇಲ್ಲಿ ನೋಡಿ, ಆರರ ಸ್ಥಾನ ನಿಮಗೆ ಬಾಧಾ ಸ್ಥಾನವಾಗಿ ಪರಿಣಾಮವನ್ನು ಬೀರ್ತು. ಹೇಗೆ ನಿಮಗೆ ಶತ್ರುಗಳು, ಸಂಕಷ್ಟಗಳು, ಬಾಧೆಗಳು ಉತ್ಪತ್ತಿ ಆಗ್ತದ, ಎಲ್ಲಿಂದ ಉತ್ಪತ್ತಿ ಆಯಿತು ಅಂತ ಸ್ವಲ್ಪ ಅನಲೈಸ್ ಮಾಡ್ಕೊಳ್ಳಿ. ಯಾಕೆ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂದರೆ, ಸೊ ನೀವು ಆದಷ್ಟು ಕೂಡ ಬದಲಾವಣೆಯನ್ನು ತಗೊಂಡ್ರೆ ಈ ಒಂದು ಪರಿಸ್ಥಿತಿಗಳಿಂದ ದೂರ ಬರ್ಬೋದು ಅಂತಕ್ಕಂಥ ಅರ್ಥಾತಿಯಿಂದ ನಾನು ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ. ನನ್ನದೇ ಆದಂಥ ಒಂದು ಅನಲೈಸ್ ಮಾಡಿಕೊಂಡು ದಯಮಾಡಿ ನೀವೆಲ್ಲ ಅದಕ್ಕೆ ಇದಕ್ಕೆ ಪ್ರೋತ್ಸಾಹವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಏನಾದರೂ ಒಂದು ಹೊಸತನವನ್ನು ಕೊಡಬೇಕು ಅಂತಕ್ಕಂಥ ನಮ್ಮ ಉದ್ದೇಶ ಇದೆ. ಯಾಕೆ ಸಂಕಷ್ಟಗಳು ಬರ್ತಾ ಇದೆ, ಈ ಸಂಕಷ್ಟಗಳ ನಿವಾರಣೆಗೋಸ್ಕರ ಯಾವ ಯಂತ್ರ ಮಂತ್ರಗಳನ್ನು ಹೇಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇರ್ತದೆ, ಇದಕ್ಕೆ ನಮ್ಮ ಮನಸ್ಥಿತಿ ಹೇಗೆ ಅದಕ್ಕೆ ಹೊಂದ್ಕೊಳ್ತಕ್ಕಂಥದ್ದಿರುತ್ತೆ, ಇವೆಲ್ಲ ಅನಲೈಸ್ ಮಾಡ್ತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ನೋಡಿ, ಭಾಳ ಮುಖ್ಯವಾಗಿ ಬಾಧೆ ಫಸ್ಟ್ ನಮಗೆ ಬಾಧೆ ಪ್ರಾರಂಭ ಆಗ್ತಕ್ಕಂಥದ್ದು ಮೊದಲ ಹಂತ ಆರರ ಸ್ಥಾನ. ಈ ಬಾಧೆಗಳು ಯಾವಾಗ ಪ್ರಾರಂಭ ಆಗುತ್ತೋ ಸಂಕಷ್ಟಗಳು 100ಕ್ಕೆ 100 ಭಾಗ ಬರ್ತದೆ. ನಾನು ಅದಕ್ಕೋಸ್ಕರ ವೃಶ್ಚಿಕ ರಾಶಿಯವ್ರಿಗೆ ಟ್ರಸ್ಟ್ ಮಾಡಿ ಹೇಳ್ತಿದ್ದೀನಿ, ನಿಮ್ಮ ಮನಸ್ಥಿತಿ is more important. ನಿಮ್ಮ ನೆರೆಹೊರೆಯವರು ಶತ್ರುಗಳಾಗಿ ಪರಿಣಾಮವನ್ನು ಬಿಡ್ತಾರೆ, ಬಂಧು ಬಾಂಧವರು ಶತ್ರುಗಳಾಗಿ ಪರಿಣಾಮವನ್ನು ಬಿಡ್ತಕ್ಕಂಥದ್ದು ಇರ್ತದೆ. ಸರಿಯಾಗಿ ಅನಲೈಸ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಕ್ಯಾರೆಕ್ಟರಿಸ್ಟಿಕ್, ಅಹಂ ಅಂತಕ್ಕಂಥ ಕ್ಯಾರೆಕ್ಟರಿಸ್ಟಿಕ್ಕು ಅಥವಾ ನೆಗ್ಲಿಜಿಯನ್ಸಿ ಅಂತ ಕ್ಯಾರೆಕ್ಟರಿಸ್ಟಿಕ್ಕು, ನಿಮ್ಮ ಮನಸ್ಥಿತಿ ಅಂತ ಕ್ಯಾರೆಕ್ಟರಿಸ್ಟಿಕ್ಕು, this is the most ಬಾಧೆಯನ್ನು ತಂದುಕೊಡ್ತಕ್ಕಂಥದ್ದು ಇರ್ತದೆ. ಅದಕ್ಕೆ ಆರರ ಸ್ಥಾನದಲ್ಲಿ ಕುಜನ, ಅಲ್ಲೇ ಸ್ವತಃ ಕುಜ ನಿಮ್ಮ ನೋಡಿ ಆರು, ನೀವು ಎಷ್ಟು ತಣ್ಣಗಾಗ್ತಿರೋ ಮತ್ತೆ ಫೈರಿ ಆಗ್ತೀರಾ, ತಣ್ಣಗಿರ್ತೀರ. ಕೂಲ್ ಸ್ಥಾನ ಅದು. ಯಾಕೆ ಅಲ್ಲಿ ವಾಟರ್ ಸೈನ್ ತುಂಬ ಕೂಲಾಗಿದ್ದು ಬ್ಲಾಸ್ಟ್ ಆಗಿಬಿಡುತ್ತೆ. ಅದೇ ನೀರಿನಿಂದ ವಿದ್ಯುತ್ ಕಾಂತಿಯನ್ನು ನಾವು ತಯಾರಿ ಮಾಡ್ತೀವಲ್ಲ, ಫೈರ್ ಏನು ಬೇಕಾದ್ರೂ ಮಾಡ್ಬೋದು. ಅದನ್ನೇ ಹೇಳಿದ್ದು. ಅದಕ್ಕೋಸ್ಕರ ಆರರ ಸ್ಥಾನ ನೀವು ಎಷ್ಟು ಸೊಫೆಸ್ಟಿಕೇಟೆಡ್ ಆಗಿರ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಹೊಂದ್ಕೊಳ್ತೀರೋ ಆ ಮನಸ್ಥಿತಿಗೆ ಅನುಗುಣವಾಗಿ ಸಂಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ, ನಷ್ಟಗಳು ಕಡಿಮೆ ಆಗ್ತಾ ಬರ್ತದೆ. ನಿಮಗೆ ಶತ್ರು ಯಾರು? ಶತ್ರು ನಿಮ್ಮ ಮನಸ್ಥಿತಿ. ನಿಮ್ಮ ಮನಸ್ಥಿತಿ, ನಿಮ್ಮ ಇರ್ತಕ್ಕಂಥ ಈ ಬುದ್ಧಿವಂತಿಕೆ, ಎರಡೂ ಮಿಕ್ಸ್ ಆಫ್ ಕಾಂಬಿನೇಷನ್ ಅಂತ ನೋಡಿದ್ವಿ ನಾವು. ಯಾಕೆಂದರೆ ಮನಸ್ಥಿತಿ ಸರಿ ಇದ್ದಾಗ ಚಂದ್ರ ಮತ್ತು ಬುಧನ ಕನೆಕ್ಟಿವಿಟಿ ಅಂತ ನೋಡಿದ್ವಿ. ಈ ಚಂದ್ರ ಬುಧ ಕನೆಕ್ಟಿವಿಟಿ ಲ್ಯಾಕ್ ಆಫ್ ಫೆಸಿಲಿಟೀಸ್ ಅಂತ ನೋಡಿದ್ವಿ. ಅದಕ್ಕೋಸ್ಕರ ಶತ್ರುಗಳು ಹೇಗೆ ಉತ್ಪತ್ತಿ ಆಗ್ತಾರೆ ನಿಮ್ಮನ್ನು ಒಂದು ನೋಡ್ಕೊಳ್ಳಿ. ವೃಶ್ಚಿಕ ರಾಶಿಲಿರ್ತಕ್ಕಂಥವ್ರಿಗೆ ಸ್ನೇಹಿತರು ತುಂಬ ವಿರಳ, ತುಂಬ ವಿರಳ, ತುಂಬ ವಿರಳ. ಯಾರೋ ಒಂದಷ್ಟು ಸ್ನೇಹಿತರು ಮಾತ್ರ ನಿಮಗೆ ಹತ್ತಿರವಾಗಿರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಯಾಕೆ? ಅಷ್ಟಮ ಸ್ಥಾನ ಬುಧ.
ಬಂಧು ಮಿತ್ರರು, ಹಾಗೆ ಬಂಧು ಮಿತ್ರರು ಎರಡು ಕರೆದು, ಬಂಧುಗಳು ಕಡಿಮೆ, ಮಿತ್ರರು ಕಡಿಮೆ ಆಗ್ತದೆ. ಯಾಕೆ? ನಿಮ್ಮ ಮನಸ್ಥಿತಿಯ ಪರಿಣಾಮದಿಂದಾಗಿ. ಈ ಮನಸ್ಥಿತಿಯನ್ನು ತಾವು ಸರಿಯನ್ನು ಮಾಡಿಕೊಂಡ್ರೆ ಈ ಬಾಧೆಯ ಕೊಡ್ತಕ್ಕಂಥ ಸ್ಥಾನಗಳ ಪ್ರಮಾಣ ಕಡಿಮೆ ಆಗುತ್ತೆ, ಅದರಿಂದ ನಷ್ಟಗಳು ಕಡಿಮೆ ಆಗ್ತದೆ. ಈ ನಷ್ಟ ಯಾವಾಗ ನಿಮಗೆ ನೋಡಿ, ಇನ್ನೂ ಒಂದು ವಿಶೇಷವಾಗಿ ಹೇಳಬೇಕು ಅಂದರೆ, ವೃಶ್ಚಿಕ ರಾಶಿ 12ರ ಸ್ಥಾನ ಶುಕ್ರನಿದ್ದಾನೆ. ಅಲ್ಲಿ ಲಾಭಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ನೀಚ ಸ್ಥಾನದಲ್ಲಿದ್ದಾನೆ. ಶತ್ರು ಅಂತ ಅನ್ಕೊಡ್ಬಹುದು. ಯಾವಾಗ ನೀವು ಇವೆನ್ನೆಲ್ಲ ತೊರೆದು ಹಾಕ್ತಕ್ಕಂಥದ್ದನ್ನು ಮಾಡ್ತಿರೋ ವೃಶ್ಚಿಕ ರಾಶಿಯವ್ರಿಗೆ ಅಲ್ಲಿ ನಷ್ಟವನ್ನು ಕಾಣ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ನಾವು ಸಾಧ್ಯವಾದಷ್ಟು ಕೂಡ ಅಲ್ಲೂ ಈ ಶತ್ರುಸ್ಥಾನ ಅಂತ ನೋಡ್ತೀವಿ. ಎಲ್ಲಿ ತುಲಾರಾಶಿ 12ರ ಸ್ಥಾನ ಶತ್ರುಸ್ಥಾನ, ಅಲ್ಲೂ ಚಂದ್ರನೇ ಶತ್ರು ಆಗಿದ್ದಾನೆ. ನಿಮ್ಮ ಮನಸ್ಥಿತಿ the more important ಅಂತ ಕಾಣುತ್ತೆ. ವೃಶ್ಚಿಕ ರಾಶಿಯವರಿಗೆ 6, 8, 12ರ ಸ್ಥಾನ ತ್ರಿಕ್ಸ್ಥಾನಗಳನ್ನು ವೀಕ್ಷಣೆ ಮಾಡಿ, ಇಲ್ಲಿಂದ ನೇರವಾಗಿ ವೀಕ್ಷಣೆಯನ್ನು ಮಾಡಿ 6ರ ಸ್ಥಾನ, ಅದೇ 6ರ ಸ್ಥಾನ ಸಪ್ತಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡೋದಾದರೆ ನಿಮ್ಮ ಮನಸ್ಥಿತಿನೇ ಇದಕ್ಕೆಲ್ಲ ಕಾರಣ. ಆದಷ್ಟು ವೃಶ್ಚಿಕ ರಾಶಿಯವರು ಮನಸ್ಥಿತಿಯನ್ನು ಸರಿ ಮಾಡಿಕೊಳ್ಳಿ. ಮನಸ್ಥಿತಿಯಿಂದ ಬಾಧೆಗಳು, ಶತ್ರುಗಳು, ಹಾಗೆ ಸಂಕಷ್ಟಗಳು, ಸಂಕಷ್ಟ ಬರ್ತಕ್ಕಂಥದ್ದು, ನಷ್ಟಗಳು ಕೂಡ ಕಡಿಮೆ ಆಗ್ತದೆ. ಒಂದು ವಿಚಾರದಲ್ಲಿ ಹಲವಾರು ಬದಲಾವಣೆಗಳಿದ್ದಾಗ the most problem is ಮನಸ್ಥಿತಿ. ಆ ಮನಸ್ಥಿತಿ ಯಾವಾಗ ಸರಿ ಮಾಡ್ಕೊಳ್ತೀರೋ ಉದ್ದೇಶ ನಿಮಗೆ ಜೀವನದಲ್ಲಿ ಬಾಧೆಗಳು, ಸಮಸ್ಯೆಗಳು, ಸಂಕಷ್ಟಗಳು ದೂರ ಆಗ್ತದೆ. ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಚಂದ್ರನ ಯಂತ್ರವನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ. ಯಂತ್ರವನ್ನು ಪೂಜೆ ಮಾಡಿ. ಸಾಧ್ಯವಾದರೆ ಬೆಳ್ಳಿಯ ಯಂತ್ರ ಭಾಳ ಮುಖ್ಯ ಆಗ್ತದೆ. ಬೆಳ್ಳಿಯ ಯಂತ್ರ ಅಥವಾ ಕಾಪರ್ ಯಂತ್ರ ಆದರೂ ಓಕೆ. ಬೆಳ್ಳಿಯ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ವೃಶ್ಚಿಕ ರಾಶಿಯವರು ಆರಾಧನೆಯನ್ನು ಮಾಡಿದರೆ ತಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಸಂಕಷ್ಟಗಳು, ಬಾಧೆಗಳು, ಕಷ್ಟಗಳು, ನಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಮ್ಮ ವಿಡಿಯೋಸ್ ತಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ಕೊಳ್ತಾ, ಇನ್ನಷ್ಟು ವಿಡಿಯೋಸ್ನ ನಾನು ಮಾಡೋದಕ್ಕೆ ನಿಮ್ಮ ಪ್ರೇರೇಪಣೆ, ನಿಮ್ಮ ಶೇರ್, ಲೈಕು, ಹಾಗೆ ನಿಮ್ಮ ಕಾಮೆಂಟ್ಸ್ಗಳು ಅಗತ್ಯವಾಗಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.